So ಈಗ ನಾನು ಈ ಊರು ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಏನೇನಿದೆ ಇಲ್ಲಿ, ಏನೇನು ಸಿಗುತ್ತೆ ಇಲ್ಲಿ ಅಂತ ನೋಡೋಣ.
ಈ ಊರ ಹೆಸರು ಬಂದು Khuri ಅಂತ. ಇದು ರಾಜಸ್ಥಾನ ರಾಜ್ಯ ಮತ್ತು jaisalmer ಜಿಲ್ಲೆನಲ್ಲಿ ಬರುತ್ತೆ. ನಿಮಗೂ ಏನಾದರೂ ಈ ಹಳ್ಳಿನ ಎಕ್ಸ್ಪ್ಲೋರ್ ಮಾಡಬೇಕು ಮತ್ತು ಕ್ಯಾಮಲ್ ಸಫಾರಿ ಮಾಡಬೇಕು ಅಂತ ಇಷ್ಟ ಇದ್ದರೆ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ಮತ್ತು ನಾನು ಉಳ್ಕೊಂಡಿರೋ ಬಾದಲ್ಜಿ ಹೋಮ್ ಸ್ಟೇ ವಿಡಿಯೋ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. Stay tuned.
ಊರು ನೋಡಿ ಹೆಂಗಿದೆ ಅಂತ. ಇದು ಎವ್ರಿ ಡೇ ಇವ್ರು ಮಾಡೋ ಡ್ರೆಸ್. ನಾವು ಸೀರೆ ಹಾಕೊಳ್ಳೋಂಗೆ ಇವ್ರು ಈ ಥರ ಡ್ರೆಸ್ ಎಲ್ಲ ಮಾಡ್ತಾರೆ. ಇಲ್ಲಿ ಯಾವ ಮನೆಗೂ ಕಲರೆಲ್ಲ ಹಾಕಿಲ್ಲ. ಯಾರೋ ಕರೀತಾ ಇದ್ದಾರೆ, ನೋಡೋಣ ಏನಕ್ಕೆ ಕರೀತಾ ಇದ್ದಾರೆ ಅಂತ ಗೊತ್ತಿಲ್ಲ. ಹಲೋ, ಕ್ಯಾ?
क्या दिया हुआ?
हाँ आती है।
कहाँ से हो आप?
बैंगलोर से।
बेंगलोर से। यहाँ पर घूमने आए हो?
हाँ, बादल जी के घर।
कहाँ पर रुके हुए हो? बादल जी के?
हाँ,
वो हमारे रिश्तेदारी है।
रिश्तेदार है क्या?
यस।
कैसे रिश्तेदार है?
हमारे चाचा लगते हैं।
चाचा लगती है क्या? तेरे घर में भी होम स्टे है?
नहीं, उनके घर में।
नहीं है।
हमारे पूरे इलाके में उनके घर पे है।
ये क्या है?
ये घर है।
घर है क्या?
हाँ।
तुम्हारा घर है क्या?
नहीं नहीं, इनका घर है, मेरा घर नहीं है।
इनका घर है।
ನಿಮ್ಮ ಮಕ್ಕಳಿಗೆಲ್ಲ ಟೂರಿಸ್ಟ್ ಅಂತ ಹೇಳಿದ್ರೆ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ. ಸೊ ನಾನು ಕರ್ದ್ಬಿಟ್ಟು ಮಾತಾಡ್ಸಿದ್ರು. ನಾನು ಸ್ವಲ್ಪ ಹೊತ್ತು ಅವರೊಟ್ಟಿಗೆ ಹರಟೆ ಹೊಡೆದೆ. ಮನ್ಸಿಗೆ ತುಂಬ ಖುಷಿ ಆಯಿತು. ಹಾಗೆ ಹರಟೆ ಹೊಡೆದ್ಬಿಟ್ಟು ಸ್ವಲ್ಪ ಹೊತ್ತು ಆಮೇಲೆ ನಾನು ಮುಂದೆ ಹೋದೆ.
जैसलमेर में तो हर दिन तो 50 किलोमीटर।
नहीं, मैं हर दिन नहीं, प्राइवेट फॉर्म भरा हुआ है, फॉर्म भरा हुआ है।
ಹಿಂದಿ और
हिंदी और हिंदी बाद में।
ಹಿಂದಿ ಹಿಸ್ಟ್ರಿ.
राजनीति।
ರಾಜನೀತಿ.
ये बोल रहे कि बादल गेस्ट हमारे चाचा लगते हैं।
ಕ್ಯಾ ಬೋಲು?
ये बोल रहे हैं कि वो आप जहाँ पे रुके, पुरुष आ रहे हो, आगे से भेजते हैं, वो भेजने वाले हैं।
ठीक है, ಬಾಯ್.
Okay, bye.
ಇಲ್ಲ ಅಂತ ಕೇಳಿದ್ದಕ್ಕೆ ಕಲ್ಲಿನ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಬಣ್ಣ ಹಾಕಿದ್ರೆ ಅದು ಹೋಗುತ್ತೆ, ಕಲ್ಲು ಚಿನ್ನದ ಥರ ಇಲ್ಲಿ ಅಂತ ಹೇಳಿದ್ರು. ಆ ಕಡೆಯಿಂದ ಯಾರೋ ಒಬ್ರು ಬರ್ತಾ ಇದ್ದಾರೆ. ಅವರು ನಮ್ಮ ಥರ ಸೀರೆ ಹಾಕಲ್ಲ. ನೋಡಿ ಅವ್ರು ಏನು ವೇರ್ ಮಾಡಿದ್ದಾರೆ ಅಂತ. ಯಾವುದೋ ಕಮರ್ಷಿಯಲೈಸ್ಡ್ ಪ್ರಾಪರ್ಟಿ ಅನ್ಸುತ್ತೆ. बबलू है ना इनका नाम?
हाँ।
बबलू, ए बबलू, बबलू, वो नाम सुन के
हाँ, थोड़ा पहचान लेता है।
पहचान का थोड़ा थोड़ा करता है। बबलू, बबलू, ओ my God, तो क्या क्या के सब बात सुनता है क्या तेरा?
हाँ।
आराम लग रहा है अभी?
अच्छा।
ಗುರು ನೋಡಿ, ಒಂಟೆ ಮೇಲೆ ಕೂತಿದ್ದೀನಿ ಈಗ ನಾನು. ಒಂಟೆ ಮೇಲೆ ಹೋಗ್ತಾ ಇದ್ದೀನಿ. ಭಯ ಆಯಿತು ಫಸ್ಟ್ ಫಸ್ಟು, ಇವಾಗ ಸ್ವಲ್ಪ ಭಯ ಹೋಯ್ತು. ಈ ಒಂಟೆ ಹೆಸರು ಬಬ್ಲು ಅಂತ. ಸಫಾರಿ ಹೋಗ್ತಾ ಇದ್ದೀನಿ ಮರುಭೂಮಿ ಕಡೆಗೆ ಊರಿಂದ. ನೋಡೋಣ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಸನ್ಸೆಟ್ ನೋಡೋಕ್ಕಂತ ಹೋಗ್ತಾ ಇದ್ದೀನಿ. ನೋಡಿ ಗುರು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೀರು ತೊಗೊಂಡು ಹೋಗ್ತಾವ್ರೆ. ಇಲ್ಲಿರೋದೇ ಒಂದು ಒಯಸಿಸ್ಸು ಈ ಊರಲ್ಲಿ. ಎಲ್ಲ ಇಲ್ಲಿಗೆ ಬರ್ತಾರೆ, ನೀರು ತೊಗೊಂಡು ಹೋಗ್ತಾರೆ.
ನೋಡಿ, ಇಲ್ಲಿ ಊರಿನ ಜನ ಎಲ್ಲ ಬರ್ತಾ ಇದ್ದಾರೆ. ಇಲ್ಲಿಂದ ನೀರು ತಗೊಂತಾರೆ. ಕುಡಿಯೋಕೆ ನೀರು ಇಲ್ಲಿಂದ ಮಾತ್ರ ಸಿಗುತ್ತೆ ಊರಿಗೆ. ನಮ್ಮಲ್ಲೆಲ್ಲ ಮನೆ ಮನೆಗೆ ನಲ್ಲಿ ಇದೆ, ಎಲ್ಲ ಇದೆ. ಬಟ್ ಇಲ್ಲಿ ಸಿಗಲ್ಲ. ಇಲ್ಲಿ ಎಲ್ಲ ಊರಿಂದ ಆಚೆ ಇರೋ ಒಯಸಿಸ್ ಹತ್ರ ಬರ್ತಾರೆ ನೀರಿಗೆ. तो अच्छा दिख रहा है दीदी, स्माइल करो। फोटो नहीं है वो, फोटो नहीं है। <laughs> Bye bye. हर दिन तुम यहाँ आते हैं क्या पानी के लिए, पीने का पानी के लिए? सिर्फ एक पूरा गांव को एक ही है जगह। ನೋಡಿ, ಹೋಗ್ತಾ ಇದ್ದೀವಿ ಇವಾಗ ಕ್ಯಾಮಲ್ ಸಫಾರಿಗೆ. ಮರುಭೂಮಿ ರೀಚ್ ಆಗಿದ್ದೀವಿ. ಸನ್ಸೆಟ್ ನೋಡ್ತಾ ಇದ್ದೀರಾ. ನನ್ನ ಮುಂದೆ ಉಂಟೆ ಇದೆ, ಬಬ್ಲು ಇದ್ದಾನೆ.
2 to 3 hours ಈ ಸನ್ಸೆಟ್ ಸಫಾರಿಗೆ 500 ರುಪೀಸ್ ಚಾರ್ಜ್ ಮಾಡ್ತಾರೆ. ಮತ್ತು ನೈಟ್ ಕೂಡ ನೀವು ಡೆಸರ್ಟಲ್ಲೇ ಸ್ಟೇ ಮಾಡ್ಬೋದು, ಟೆಂಟ್ ಮಾಡ್ಬೋದು, ಅಡುಗೆ ಕೂಡ ಮಾಡಿಕೊಡ್ತಾರೆ. ಆ ಥರ ಸಫಾರಿಗೆ 800 ಚಾರ್ಜ್ ಮಾಡ್ತಾರೆ. ಮತ್ತು ನೀವು 3ರಿಂದ 4 ದಿನ ಡೆಸರ್ಟ್ ಸಫಾರಿ ಮಾಡ್ತಾನೆ ಹೋಗ್ಬೋದು. ಮಧ್ಯ ಮಧ್ಯೆ ನಿಮಗೆ ಪುಟಾಣಿ ಪುಟಾಣಿ ಹಳ್ಳಿಗಳೆಲ್ಲ ಸಿಗುತ್ತೆ. ಸೊ ಆ ಥರ ಸಫಾರಿನೂ ಇದೆ. ನಿಮ್ಗೆ ಯಾವ ಥರ ಸಫಾರಿ ಮಾಡಬೇಕು ಅಂತ ಹೇಳಿದ್ರು ನಾನು ಮುಂಚೆ ತೋರಿಸಿದ ನಂಬರ್ಗೆ ಕಾಲ್ ಮಾಡ್ಬೋದು, ಕಾಲ್ ಮಾಡಿ ಬುಕ್ ಮಾಡ್ಬೋದು.
ಭಯ ಆಗುತ್ತೆ ಗುರು, ಆದರೂ ಸ್ವಲ್ಪ. ಓ ಮೈ ಗಾಡ್.
Everything okay?
ಹಾಂ, okay. Bablu is a good boy.
अभी यहाँ कैमल को रोकेंगे।
ನೋಡಿ, ಇವಾಗ ನಾವು Khuri ಡೆಸರ್ಟಲ್ಲಿ ಇದ್ದೀವಿ. ಇದು ಫುಲ್ ಡೆಸರ್ಟ್, ಇಲ್ಲಿ ಯಾರೂ ಇಲ್ಲ, ನಾನೊಬ್ಳೇ ಇರೋದು.
ಇಲ್ಲೆಲ್ಲಷ್ಟೇ ಒಂದು ಜಿಂಕೆ ಓಡೋಗಿದ್ದು ನೋಡಿದೆ ನಾನು. ಇಂಥ ಮರುಭೂಮಿ ಜಿಂಕೆ ಹೆಂಗಪ್ಪ ಇರುತ್ತೆ ಅಂತ ಅನ್ಕೊತಾ ಇದ್ದೆ. ಬಟ್ ಇವ್ರು ಹೇಳಿದ್ರು ಇಲ್ಲಿರೋ ಹುಲ್ಲೆಲ್ಲ ತಿಂದು ಅದು ಬದುಕುತ್ತೆ ಅಂತ ಹೇಳ್ಬಿಟ್ಟು. ಜಿಂಕೆ ಇರುತ್ತಂತೆ, ಪ್ಲಸ್ ಇಲ್ಲಿ ಕಾಡಹಂದಿ ಇರುತ್ತಂತೆ, ಎಲ್ಲ ಇರುತ್ತಂತೆ. ನೋಡಿ, ಇದು ಮರುಭೂಮಿನೇ ಆಗಿದ್ರು ಇಲ್ಲಿದೆ, ನೀರಿದೆ, ಓಯಸಿಸ್ ನೋಡಿದ್ವಿ, ಜಿಂಕೆಗಳಿದೆ, ಕಾಡು ಪ್ರಾಣಿಗಳಿದೆ, ಎಲ್ಲ ಫುಲ್ ಡೆಸರ್ಟ್ ಇದೆ. ನೋಡ್ತಾ ಇದ್ದೀರಾ ನೀವು. ನಾನಂತೂ ಹೆಂಗೆ ಕಾಣ್ತಾ ಇದ್ದೀನೋ ಗೊತ್ತಿಲ್ಲ, ತುಂಬ ಸುಸ್ತಾಗ್ಬಿಟ್ಟಿದೆ ನನಗೆ. ಹಿಂದೆ ನಮ್ಮ ಬಬ್ಲು ಕಾಣ್ತಾ ಇದ್ದಾನೆ ನಿಮಗೆ. ಅವನೇ ನಮ್ಮ ಬಬ್ಲು, ನಾನು ಕರ್ಕೊಬಂದಿದ್ದೆ ಅವನೇ. ಏ ಬಬ್ಲು, ಏ ಬಬ್ಲು, ಬಬ್ಲು, ಬಬ್ಲು ಬಾಯ್, ಓ ಬಬ್ಲು, ಓ ಬಬ್ಲು ಬಾಯ್, ಬಬ್ಲು, ಓ ಬಬ್ಲು. ಬಬ್ಲು ಮಾತಾಡಲ್ಲ, ರೋನರ್ ಮಾತಾಡ್ಸಿದ್ರೆ ಮಾತ್ರ ಮಾತಾಡ್ತಾನೆ. ಏ ನಾಯಿ ಬಂದ್ಬಿಡ್ತು ಒಂದು. Hello, how are you, how are you? ಓ, ರಕ್ತ ಏನಕ್ಕೆ ಬರ್ತಾ ಇದೆ ಅಲ್ಲಿ ಕಿವಿ ಮೇಲೆ ನಿಂಗೆ? ಏ ಪಾಪು, ಏನೋ ಅವ್ರದ್ದಿರ್ಬೋದೇನೋ ಅಂತ ಅನ್ನಿಸ್ತಾ ಇದೆ. ಅವ್ರು ನೋಡಿ ತುಂಬ ಅದು ಗೊತ್ತಿರೋ ಥರ ಇದು ಮಾಡ್ತಾ ಇದೆ. ಕಿವಿ ಮೇಲೆ ರಕ್ತ ಆಗಿದೆ ನಿಂಗೆ. ಯಾರೋ ಇಬ್ರು ಹೊಸ ಹುಡುಗರು ಬರ್ತಾ ಇದ್ದಾರೆ. Hello, I am good, how are you?
Hello, how are you?
Khuri का एक तुम
हाँ, हम Khuri के यहाँ पे।
Khuri का यहाँ पे एक कैमल के साथ आए?
नहीं, हम यहाँ पे आते हैं सॉन्ग गाने के लिए, सॉन्गिंग।
नहीं, सिंगिंग के लिए।
हाँ,
एक टूरिस्ट है ना वहाँ पे?
हाँ, एक है। आपका नाम?
प्रिया।
प्रिया।
हम्म।
पल्लो ठीक है प्रिया जी।
नहीं नहीं नहीं, मेरे को गाना नहीं चाहिए, नहीं चाहिए गाना गिना।
अच्छा ठीक है, आप क्या वीडियो बना रहे?
हाँ।
हाँ वीडियो बनाओ। अच्छा
<laughs> गाना कितना कितना चार्ज करते हो गाना के लिए तुम?
एक किसनी बलम नहीं, आपकी इच्छा। आपकी इच्छा की सब, हम ऐसा नहीं कि आओ हमको उतना दो, आपकी इच्छा।
कुत्ता किसका है वो?
कुत्ता तो ये रोज यहाँ पे आता है।
आता है उनको कौन वो पे वो क्यों हो रहा है वो?
उसको कट है ना, दूसरों डॉग ने इसको काट दिया।
काट लिया। ओ my God. ओ पानी डालो वहाँ पे। ನಂಗೆ ಕಚ್ಬಿಟ್ಟಿ ಆಮೇಲೆ ನೀರು ಹಾಕ್ಲಿ ಅದ್ರ ಮೇಲೆ,
तो कुत्ता।
ನೀರು ಹಾಕ್ಲಿ. ಹಾಂ
हाँ
ಬೇಕಾ? ಬಾ, ಬೇಡ ನೀರು ಬೇಡ.
तो आज हम हमारे यहाँ की सॉन्ग सुना आपको केसरिया बालम पालदार बाल
कितना दे दिया वो टूरिस्ट तेरे को और गाना के लिए?
कहना वो बोले ओ उन्हें 100 रुपये दिए।
हाँ, 100 रुपये दी।
हाँ वो उनकी इच्छा। आपका हाँ ठीक है।
मैं 50 रुपीज़ दूंगी।
आपका नाम क्या है?
पिया पिया।
प्रिया।
प्रिया जी। पधारो मारे देश रे पिया प्यारी बालमा आओ प्रिया
प्रिया जी आओ नी पधारो सा, आओ नी।
आओ नी पधारो सा, आओ नी पधारो भारत देश। नमस्कार।
मतलब क्या है?
ये welcome का सॉन्ग, welcome का सॉन्ग है राजा महाराजों को।
ये खम्मागनी सॉन्ग है क्या?
हाँ खमागनी।
खम्मागनी सॉन्ग।
ये पहले राजा महाराजों को तब आते थे ना ऊँट पे घोड़ों पर, जब शादी बारातों में उनको राजा महाराजा को ये गाना गाते थे।
हाँ, तुम स्कूल नहीं जाते क्या?
हाँ
जाते क्या? और शाम को आते गाना गाता है।
हाँ
और भी टूरिस्ट लोग आ रहा है ना?
हाँ आ रहे हैं आप
वो बहुत सारे लोग आ रहे हैं।
वहाँ पे आएंगे, बहुत सारे यहाँ पे आएंगे बहुत सारे।
आऊंगी
मैडम आप कहाँ से?
ಈ ಮಕ್ಕಳು ಇಲ್ಲಿ ಮರುಭೂಮಿಗೆ ಸಫಾರಿಗೆ ಅಂತ ಬರೋ ಟೂರಿಸ್ಟ್ಗಳ ಹತ್ರ ಒಂದು ಹಾಡು ಹೇಳ್ತಾರೆ.
बैंगलोर से। हाँ, मिला है लोगों को, बैंगलोर का लोगों को तुम
ಹಾಡು ಹೇಳ್ಬಿಟ್ಟು ನೀವು ಎಷ್ಟು ದುಡ್ಡು ಕೊಡ್ತೀರೋ ಅಷ್ಟು ದುಡ್ಡು ಇಸ್ಕೊತಾರೆ. ನಾನು ಇವ್ರಿಗೆ 50 ರೂಪಾಯಿ ಕೊಟ್ಟೆ,
नहीं
नहीं?
ಅವ್ರು ಖುಷಿಯಿಂದ ಇಸ್ಕೊಂಡ್ರು.
बैंगलोर का कोई इससे पहले मिला नहीं?
नहीं, बहुत आती है, बहुत आते, हर देश की आती है, हर देश के आते, वहाँ के आते, हम अमेरिका के ये जो आ रहे ये होंगे कौन है, हम अमेरिका के कौन का कहाँ के होंगे, वहाँ के आते।
बैंगलोर बहुत आते हैं, बहुत आते हैं। हाँ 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 हाँ। ಅಲ್ಲಿ ನೋಡಿ, ದೂರದಲ್ಲಿ ಇನ್ನೊಂದಷ್ಟು ಜನ ಟೂರಿಸ್ಟ್ ಬರ್ತಾ ಇದ್ದಾರೆ.
हाँ।
ಇಲ್ಲ, ಇನ್ನೊಂದು ಸ್ವಲ್ಪ ಟೂರಿಸ್ಟ್ ಬಂದಿದ್ದಾರೆ. ಸನ್ಸೆಟ್ ಆಯಿತು, ಸನ್ಸೆಟ್ ನೋಡಿದ್ದೀನಿ. ಸೊ ನಿಮಗೂ ತೋರಿಸಿದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಜನ ಇಲ್ಲಿ, ನಾನು ಬಂದಾಗ ಒಬ್ಬಳೇ ಇದ್ದೆ, ಈಗ ಇನ್ನೊಂದಷ್ಟು ಜನ ಟೂರಿಸ್ಟ್ಗಳು ಬಂದಿದ್ದಾರೆ. ಸೊ ಇವರೆಲ್ಲ ರಾತ್ರಿ ಕ್ಯಾಂಪ್ ಮಾಡ್ತಾರೆ. ಸೊ ನಾನು ರಾತ್ರಿ ಕ್ಯಾಂಪ್ ಮಾಡ್ತಿಲ್ಲ ಇಲ್ಲಿ, ನಾನು ವಾಪಸ್ ಹೋಗ್ತಾ ಇದ್ದೀನಿ ಹೋಮ್ ಸ್ಟೇಗೆ. ಸೊ ಈಗ ನಾನು ಒಬ್ಬಳೇ ಇರೋದ್ರಿಂದ ಲೈಕ್ ನಂಗಷ್ಟು ಕಂಫರ್ಟಬಲ್ ಅನ್ನಿಸ್ತಿಲ್ಲ ರಾತ್ರಿ ಸ್ಟೇ ಮಾಡೋದೆಲ್ಲ. ಸೊ ನಂಗೆ ವಾಪಸ್ ಹೋಗೋಣ ಅಂತ ಅನ್ನಿಸ್ತಾ ಇದೆ. ವಾಪಸ್ ಹೋಗ್ತಾ ಇದ್ದೀನಿ. ಸಫಾರಿ ಮುಗ್ದಿದೆ. ಮತ್ತೆ ನೆಕ್ಸ್ಟ್ ವೀಡಿಯೋಂದಿಗೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ.
ನಿಮಗೆ ಈ ಹಳ್ಳಿನ ವಿಸಿಟ್ ಮಾಡಬೇಕು ಅಂದರೆ ಅಥವಾ ಕ್ಯಾಮಲ್ ಸಫಾರಿ ಮಾಡಬೇಕು ಅಂದರೆ ಏನಾದರೂ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗಬೇಕು ಅಂತ ಹೇಳಿದ್ರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕ್ವಶನ್ ಹಾಕಿ, ನಾನು ಅದಕ್ಕೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you.
Rain, rain.
Rain water है. बारिश होता तो पानी आता है, और पानी बारिश नहीं तो पानी पानी नहीं.
पानी नहीं।